ಹಾಗೆ ಉತ್ತರ ಪ್ರದೇಶದಲ್ಲಿ ಕಬೀರದಾಸರದ್ದು ಬಹಳ ದೊಡ್ಡ ಹೆಸರು. ಆ ಕಬೀರದಾಸರು ರಾಜ ಮಹಾರಾಜರಿಗೆಲ್ಲ ಬೇಕಾಗಿದ್ರು, ಇಡೀ ಜನರಿಗೆಲ್ಲ ಬೇಕಾಗಿದ್ರು. ಅಲ್ಲಿ ಮೇಲ್ವರ್ಗದ ಜನ ಅಂತಕ್ಕಂಥವ್ರು ಏನಾದರೂ ಮಾಡಿ ಕಬೀರದಾಸನ ಮರ್ಯಾದೆ ತೆಗಿಬೇಕು ಅಂತ ತೀರ್ಮಾನ ಮಾಡಿದ್ರು. ಮರ್ಯಾದೆಗಡಿ ಮಾಡಬೇಕು, ಅವ ಮುಖ ಎತ್ತಿ ಅಡ್ಡಾಡಿರಬಾರ್ದು, ಹಂಗೆ ಮಾಡಿಬಿಡ್ಬೇಕು ಅಂತ ತೀರ್ಮಾನ ತೆಗೆದುಕೊಂಡು ಒಬ್ಬ ಹೆಣ್ಮಗಳನ್ನು ತಯಾರು ಮಾಡಿದರು. ಒಬ್ಬ ಹೆಣ್ಮಗಳನ್ನು ತಯಾರು ಮಾಡಿ ಕಬೀರ್ದಾಸು ಹೊಂಟಂತ ಸಂದರ್ಭದೊಳಗೆ ಓಡ್ ಹೋದಕ್ಕೆ ತೆಕ್ಕ ಬಡದ್ ಬಿಟ್ಲು ಕಬೀರ್ದಾಸನ. ಬಜಾರದೊಳಗೆ, ಕಾಶಿಯ ಬಜಾರದೊಳಗೆ, ಮುಖ್ಯ ಜನ ತಿರುಗತಕ್ಕಂತಹ ಬಜಾರದೊಳಗೆ ಆ ಹೆಣ್ಮಗಳು ತೆಕ್ಕ ಬಡದು ಚೀರಾಡಕ್ಕೆ ಹತ್ತಿಬಿಟ್ಟಲು. ಎಲ್ಲಿ ಹೋಗಿದ್ದೀನಿ ಇಷ್ಟು ದಿವಸ, ನಾನು ಹಿಂಗೆ ದಾರ್ಯಾಗ ಬಿಟ್ಟು ಹೋದ್ರೆ ಹೆಂಗೆ, ನಾನು ನಿನ್ನ ಬಿಟ್ಟು ಹೆಂಗೆ ಬದುಕಲಿ ಅಂತೇಳಿ ತೆಕ್ಕಿ ಬಡದು ಚೀರಾಕ್ ಹತ್ತಿದ ಕೂಡಲೇ ಮೊದಲ ತಯಾರಿ ಇತ್ತು. ಆ ಜನಗಳೆಲ್ಲ ಗಬಕ್ಕನ ದುಂಡಗಾಗಿಬಿಟ್ರು. ಏನೋ ಕಬೀರ ಊರಾಗ ನೋಡಿದ್ರೆ ಬಹಳ ಚಲೋ ಮನುಷ್ಯ, ದಾಸ ಸಂತ, ಇಲ್ಲದ ನಿನಗೆ ಅಪವಾದ ಹೆಸರುಗಳದಾವ, ಮಂದಿಗೆ ಮೋಸ ಮಾಡ್ತೀಯ ಮಗನ, ಈ ಹೆಣ್ಮಗಳಿಗೆ ಮೋಸ ಮಾಡಿಯಾ ಅಂತಂದು ಕಲ್ಲು ಹೊಡೆಯವ್ರು ಯಾರು, ಹೊಡೆಯವ್ರು ಯಾರು, ಬಡಿಯವ್ರು ಯಾರು, ನಾನಾತನ ಮಾತಾಡೋರು ಯಾರು, ಚಲೋ ಮಾಡಿಬಿಟ್ರು. ಹೊಡೆಯವ್ರು ಹೊಡೆದ್ರು, ಕಲ್ಲು ಹೊಡೆಯವ್ರು ಹೊಡೆದ್ರು, ಮಾತಾಡೋರು ಮಾತಾಡಿದ್ರು, ಬೇಯವ್ರು ಬೇಯಾಕ ಹತ್ತಿದ್ರು. ಏನು ಪ್ಲಾನ್ ಮಾಡಿದ್ರಲ್ಲ ಅವ್ರ ಜೊತೆಗೆ ಊರ್ ಮಂದಿ ಎಲ್ಲ ಸೇರ್ಕೊಂಡ್ಬಿಡ್ತು. ಆದ್ರೆ ಕಬೀರ್ದಾಸ್ ಮಾತ್ರ ಒಂದು ಸ್ವಲ್ಪನೂ ಕೂಡ ವಿಚಲಿತನಾಗ್ಲಿಲ್ಲಂತೆ, ಒಂದು ಸ್ವಲ್ಪ ಮಾನಸಿಕ ಮಾಡ್ಕೊಲಿಲ್ಲ. ನಗ್ತಾ ಇದ್ದವ, ಅವಳನ್ನೂ ನೋಡಿ ನಗ್ತಾ ಇದ್ದಾನೆ, ಜನರನ್ನು ನೋಡಿ ನಗ್ತಾ ಇದ್ದಾನೆ. ವಿಚಿತ್ರ ರೀತಿಯೊಳಗ ಬಹಳ ರೋಮಾಂಚನಕಾರಿಯಾದ ನಗುವನ್ನ ಬೀರ್ತಾ ಇರ್ತಕ್ಕಂತಹ ಕಬೀರ್ದಾಸ ತನ್ನ ಮನಸ್ಸಿನ ಪ್ರಸನ್ನತೆಯನ್ನ ಕಳ್ಕೋಲಿಲ್ಲ. ಅವಾಗ ಏನು ಮಾಡಿಬಿಟ್ಟ ಅಂತಂದ್ರೆ, ಆಗಲೇ ವಯಸ್ಸಾಗಕ್ಕೆ ಬಂದಿತ್ತು ಕಬೀರ್ದಾಸಗ, ಇನ್ನೇನು ತಾರುಣ್ಯ ಇರಲಿಲ್ಲ, ಮುಪ್ಪಾಗಕ್ಕೆ ಬಂದಿತ್ತು. ಶೀಘ್ರದೊಳಗ, ಏ ಹುಚ್ಚಿ, ನೀ ನನಗೆ ಗೊತ್ತೇ ಇಲ್ಲ, ನೀನು ಎಲ್ಲಿ ಕಳ್ಕೊಂಡ್ಬಿಟ್ಟೇನ ಅಂತ ಮಾಡಿದ್ ನಾನು, ನಡಿ ಮನೆಗೆ ಹೋಗು, ಈಗ ಏನಾಗೈತಿ ಅಂದ್ಬಿಟ್ಟವ. ಯಾಕಂದ್ರೆ ಅರ್ಧ ತಾಸಿನ ಅಪವಾದ ಕೊಟ್ಟು ಹೋಗಕ್ಕೆ ಬಂದಾಕೆ ಆಕಿ, ಇದು ಹೋಗಿ ಹೋಗಿ ಮುದುಕ ನಡಿ ಮನೆಗೆ ಹೋಗೋಣ ಅಂದ್ಬಿಟ್ನಲ್ಲ ಅಂತ ಆಕಿಗೆ ಎದಿ ಬಡ್ಕೊಳಕ್ ಹತ್ತು, ಹೊಟ್ಟೆ ರುಮ್ಮಂತು, ಕೈ ಹಿಡಿದು ಜಗ್ಗೆ ಜಗ್ತಾನ, ನಡಿ ಈಗೇನು ತಪ್ಪಾಗಿಲ್ಲ, ಯಾಕಷ್ಟ ಕುಂಡ ಚೀರಾಡ್ದಿ, ಎಲ್ಲಿ ಬಿಟ್ಟು ಹೋದಿ, ನಾನು ಗತಿ ಹೆಂಗಂತೀಯಲ್ಲ, ಈಗೇನಾಗೈತಿ ನಡಿ ಹೋಗುಣ ಅಂತೇಳಿ ದರ ದರ ಎಳ್ಕೊಂಡು ಮನೆಗೆ ಹೋಗೇ ಬಿಟ್ಟ. ಇವು ಏನು ಪ್ಲಾನ್ ಮಾಡಿದ್ವಲ್ಲ, ಇವಕ್ಕೆ ದೊಡ್ಡ ಸಮಸ್ಯೆ ಆತಿದ್ನ, ಅದನ್ನು ಹೊರಗೆ ತರೋದು ಹೆಂಗಪ್ಪ ಅಂತೇಳಿ ಆಕಿಗೆ ದೊಡ್ಡ ಸಮಸ್ಯೆ ಆತಿ, ಇವನು ಮನಾಗಿಂದ ಬಿಟ್ಟು ಬರೋದು ಹೆಂಗ, ಮಂದ್ಯಾಗ ಚೀರಾಡಿ ಬಿಟ್ಟಿನಿ ನಾನು. ಮಜಾ ಹೆಂಗೈತಿ ನೋಡ್ರಿ. ಅಪವಾದವನ್ನು ಸ್ವೀಕರಿಸುವಂತಹ ಸ್ಥಿತಿ ಹೇಗಿದೆ. ನಾಗಲಿಂಗನ ಸ್ಥಿತಿಯನ್ನು ನೋಡ್ರಿ, ಕಬೀರದಾಸನ ಸ್ಥಿತಿಯನ್ನು ನೋಡ್ರಿ. ಯಾಕಷ್ಟ ಕುಂಡ ಚೀರಾಡ್ತಿ ನಡಿ ಅಂದ, ಮನಿ ಕರ್ಕೊಂಡು ಹೋಗ್ಬಿಟ್ಟ. ಏನ್ ನೀ ಪಾಪ ಅಲ್ಲಿ ಎಷ್ಟು ಒದ್ದಾಡಿದಿ, ಜನರ ಗದ್ದಲದೊಳಗೆ ಕೈಕಾಲು ನುಸಾಕತ್ತವನಂತ ಕೈಕಾಲು ಒತ್ತಾಕತ್ತಿದವ. ಯಾರಿಗೆ? ಅಪವಾದ ಕೊಟ್ಟಾಕಿಗೆ, ಮಂದ್ಯಾಗ ಮರ್ಯಾದೆ ತೆಗೆದಾಕಿಗೆ, ಸಮಾಜದೊಳಗೆ ತಲೆ ಎತ್ತಲಾರ್ದಂಗೆ ಮಾಡ್ಬೇಕಂತ ಪ್ಲಾನ್ ಮಾಡಿದೆ ಹೆಣ್ಮಗಳನ್ನ ಮನೆಗೆ ಕರ್ಕೊಂಡು ಹೋಗಿ ಕೈ ಕಾಲು ಒತ್ತುದೇನು, ಕಾಳಜಿ ಮಾಡುದೇನು, ನೀರು ಕುಡಿ, ಸಮಾಧಾನದಿಂದ ಇರು, ಇನ್ನು ಮ್ಯಾಲೆ ನೀ ಎಲ್ಲಿ ಹೋಗಬೇಡ, ಇಲ್ಲೇ ಇರ್ಬೇಕು ನನ್ನ ಮನೆಯೊಳಗ ಅಂದ. ಇನ್ನಷ್ಟು ಸಮಸ್ಯೆ ಆತಾಕಿಗೆ, ನಾ ಇಲ್ಲಿಂದ ಹೋಗೋದು ಹೆಂಗೆ?
ಕಾಲು ಕಾಲು ಬೀಳಾಕತ್ತಿದ್ಲು, ಕೈ ಮುಗಿಯಾಕತ್ತಿದ್ಲು, ವಿನಂತಿ ಮಾಡ್ಕೊಳಕತ್ತಿದ್ಲು. ಯಾಕೆ ಹಿಂಗ್ಯಾಕೆ ಮಾಡ್ಕೊಳಕತ್ತಿದ್ದಿ, ಏನಾಗೈತಿ ಅಂತ ಕೇಳ್ತಾನವ. ಕಾಯಂ ಕೂಡಿರುನು ಅಂದ. ಇಲ್ಲ, ನಾ ಇರಾಕ್ ಅಲ್ಲೇ, ನನ್ನ ಇಂಥವ್ರು ಕಳಿಸಿದ್ರು. ಹಿಂಗಾತೇನು, ಅವ್ರು ಕಳಿಸಿದ್ದಕ್ಕೆ ಬಂದೇನು? ಇರ್ಲಿ, ಅವ್ರು ಕಳಿಸಿದ್ದಕ್ಕೆ ಬರುವಲ್ಯಾಕ ನಿನಗೇನು ಸಮಸ್ಯೆ ಆಗಿ ಅವ್ರು ಹೇಳಿದ್ದಕ್ಕೂ ಹ್ಞೂ ಅಂದಿ ಅಂತ ಕೇಳ್ತಾನೆ ಕಬೀರ್ದಾಸ್. ಏನು ತ್ರಾಸಾಗಿ ಹ್ಞೂ ಅಂದಿ ನೀನು? ಅವರು ಮಾಡಿದ ಸಂಚಿಗೆ ನೀ ಹ್ಞೂ ಅನ್ಲಿಕ್ಕೆ ಕಾರಣ, ನೀ ತಯಾರಾಗಲಿಕ್ಕೆ ಕಾರಣ ಏನು ಅಂತಂದ್ರೆ, ನಾನು ಬಹಳ ಬಡತನದೊಳಗಿದ್ದೆ, ನನ್ನ ಬದುಕಿನೊಳಗೆ ನೆಮ್ಮದಿಯಾಗಿರುವಷ್ಟು ದುಡ್ಡು ಕೊಡ್ತೀನಂದ್ರು ಆ ದುಡ್ಡಿನ ಆಸೆಗೆ ಬಡ ಬಡ ಹ್ಞೂ ಅಂದ್ಬಿಟ್ಟಿನ್ರಿ, ನನ್ನ ತಪ್ಪಾಗೈತಿ, ನನ್ನ ಬಿಡ್ರಿ. ಆಯ್ತು, 2 ದಿನ ಆರಾಮಿದ್ದು ಹೋಗಿ ಅಂತ ಅಂದ. ಅವ್ರೇನು ಮಾಡಿಬಿಟ್ರು ಅಂತಂದ್ರೆ, ಪ್ಲಾನ್ ಮಾಡಿದವರು ಶೀಘ್ರದೊಳಗೆ ಹೋಗಿ ಕಾಶಿಯನ್ನಾಳುವ ಮಹಾರಾಜನಿಗೆ ಕಂಪ್ಲೇಂಟ್ ಮಾಡಿಬಿಟ್ರು, ಕಬೀರ್ದಾಸನಿಗೆ ಜೈಲು ಶಿಕ್ಷೆ ಆಗಬೇಕು. ಅವ ಶೀಘ್ರದೊಳಗ ಆ ಹೆಣ್ಮಗಳನ್ನ ಕರ್ಕೊಂಡು ಹೋಗಿದ್ದಾನೆ, ಒಬ್ಬ ಹೆಣ್ಣಿನ ಜೀವನ ಹಾಳು ಮಾಡಿದ್ದಾನೆ ಅಂತ ಹೇಳಿ ಕೂಡಲೇ ಏನು ಮಾಡಿಬಿಟ್ರು ಅಂತಂದ್ರೆ, ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು ಮಹಾರಾಜನನ್ನ. ಮಹಾರಾಜ ಏನು ಮಾಡಿದ ಅಂದ್ರೆ, ಕಬೀರ್ದಾಸನನ್ನ ಮತ್ತು ಆ ಹೆಣ್ಮಗಳನ್ನ ಕರೆಯಾಕ ಕಳಿಸ್ಬಿಟ್ರೆ, ಕಬೀರ್ದಾಸ್ ಮಾತಾಡೋಕ್ಕಿಂತ ಮೊದಲನ ಆ ಹೆಣ್ಮಗಳು ಇರುವ ಸತ್ಯವನ್ನು ಹೇಳಿ ಯಾರಿಗೆ ಶಿಕ್ಷೆ ಆಗಬೇಕಾಗಿತ್ತಲ್ಲ ಅದು ಹೋತು, ಯಾರು ಅಪವಾದ ಕೊಡಬೇಕಂತ ಮಾಡಿದಾರಲ್ಲ ಅವ್ರು ಎಲ್ಲರೂ ಶಿಕ್ಷೆಗೆ ಗುರಿ ಆದರು ಅಂತೇಳಿ ಕಬೀರ್ದಾಸರ ಚರಿತ್ರೆ ಒಳಗೆ ಬರ್ತದೆ. ಕೆಲವು ಸಾರೇ ನಿಮ್ಗೆ ಅಪವಾದಗಳು ಬಂದಿರ್ತಾವ, ಎಲ್ಲರಿಗೆ ಬರ್ತಾವ್ರಿ, ನಿಮಗೆ ಅನ್ನೋದ್ರೊಳಗೆ ತಪ್ಪೈತೆ, ನಾನು ಹೇಳ್ಕೊಂಡು ಎಲ್ಲರಿಗೆ ಅಪವಾದಗಳು ಬರ್ತಾವ. ಆ ಅಪವಾದಗಳನ್ನ ಸ್ವೀಕರಿಸಲಿಕ್ಕೆ ನಾವು ತಯಾರಾಗೋಣ, ಅದನ್ನು ಎದುರಿಸಲಿಕ್ಕೆ ನಾವು ತಯಾರಾಗೋಣ, ಬೇಕಾದ ಬರಲಿ. ಆ ರೀತಿ ಮನಸ್ಸನ್ನು ತಯಾರು ಮಾಡ್ಕೋಬೇಕು. ಯಂಡಮುರಿ ವೀರೇಂದ್ರನಾಥರಂತಾರ, ನಿನ್ನನ್ನು ಎಲ್ಲರೂ ವಿರೋಧಿಸಲಿ, ನಿನ್ನನ್ನು ಎಲ್ಲರೂ ತಿರಸ್ಕರಿಸಲಿ, ಅದು ನಿನ್ನ ತಪ್ಪಲ್ಲ. ನನ್ನ ಜೀವನದೊಳಗೆ ಬಹಳ ನೆಮ್ಮದಿಯಿಂದ ಇದ್ದಿದ್ದು ಈ ವಿಷಯದಿಂದ ನನ್ನ ಜೀವನದೊಳಗೆ ಹೇಳ್ತೇನೆ ನಿಮಗೆ. ನಾನು ಹೊಸದಾಗಿ ನಮ್ಮ ಮಠಕ್ಕೆ ಪಟ್ಟಕ್ಕಾದ ಕೂಡಲೇ ಊರು ಮಂದಿಯೆಲ್ಲ ವಿರೋಧ ಮಾಡಾಕತ್ತಿದ್ರು, ಎಲ್ಲರೂ ವಿರೋಧ ಮಾಡಾಕತ್ತಿದ್ರು. ಊರಾಗ ನಾಲ್ಕು ನಾಲ್ಕು ಮಂದಿ ಕರಿಯಾಕ ಕಳಿಸ್ತಿದ್ದೆ ನಾನು, ಎದಕ್ಕೆ ವಿರೋಧ ಮಾಡಾಕತ್ತೀರಿ? ಏ ನಾವು ಮಾಡೋರು ನೋಡ್ರಿ. ಎಲ್ಲರೂ ವಿರೋಧ ಮಾಡೋರು. ಯಾಕೆ ಕರೆದಿರಿ ಅಂದ್ರೆ ಮಾಡೋರು ಕಾರಣ ಹೇಳ್ರಿ ಅಂತ ನಾ ಕೇಳವ, ಅವ್ರು ಏನು ಹೇಳವಲ್ರು, ಬರೇ ವಿರೋಧ ಮಾಡೋದು ಮಾಡೋದು. ನನಗದು ಮಾನಸಿಕ ಆಗಿತ್ತು. 96ನೇ ಇಸ್ವಿ, 96ನೇ ಇಸ್ವಿ ಮಾನಸಿಕ ಆಗಿತ್ತು. ಏನಪ್ಪ ಸುಮ್ಮನೆ ಏನೇನಾರು ವಿರೋಧ ಮಾಡ್ತಾರಲ್ಲ, ಇಷ್ಟು ಸಣ್ಣ ವಯಸ್ಸಿನ್ಯಾಗ ಒಬ್ಬನೂ ಕೂಡ ಹಿಂಗೆ ತಪ್ಪು ಮಾಡಿದಿ ಅಂತ ಹೇಳವಲ್ಲ, ಕರೆದು ಕೇಳಿದ್ರು ಹೇಳುವಲ್ಲ ಅಂತ ಬಹಳ ಮಾನಸಿಕ ಆದಾಗ ಆ ಯಂಡಮೂರಿ ವೀರೇಂದ್ರನಾಥರದ್ದು ಒಂದು ಪುಸ್ತಕ, ಅದು ಪುಸ್ತಕದ ಹೆಸರು ಯಶಸ್ಸಿನತ್ತ ಪಯಣ ಅಂತೇಳಿ. ಸಾಣದು. ಒಬ್ಬರು ಮನೆಗೆ ಹೋದಾಗ ಅದು ಟೇಬಲ್ ಮೇಲಿತ್ತು, ಅದನ್ನು ತಗೊಂಡು ಓದಿದೆ. ಅದರೊಳಗೆ 13 ಮಾತುಗಳು ಪ್ರಾರಂಭಕ್ಕನದವ ಆ ಪುಸ್ತಕದಾಗ. 13 ಮಾತುಗಳಲ್ಲಿ 7ನೇ ನಂಬರಿನ ಮಾತಿದು, ನಿನ್ನನ್ನು ಎಲ್ಲರೂ ವಿರೋಧಿಸಲಿ, ನಿನ್ನ ತಪ್ಪಲ್ಲ, ನಿನ್ನನ್ನು ಅರಿಯಲಾರದ ಅವರ ಅಜ್ಞಾನ ಅಂತ ಬರೆದಿದ್ದ ಆ ಪುಣ್ಯಾತ್ಮ. ಅವತ್ತಿನಿಂದ ಇವತ್ತಿನ ತನಕ ನಾನು ನೆಮ್ಮದಿಯಾಗಿರ್ಬೇಕಾದ್ರೆ ಅದು ಒಂದು ಮಾತು ಕಾರಣ. ನಾನು ಯಾವನಾರ ವಿರೋಧ ಮಾಡಾಕತ್ತಿದ್ನಂದ್ರೆ ಭಾಳ ತಲೆ ಕೆಡಿಸ್ಕೊಳ್ಳೋದಿಲ್ಲ ನಾನು. ಅವಕ್ಕೆ ಅಜ್ಞಾನ ಐತಿ, ವಿರೋಧ ಮಾಡಾಕತ್ತೇವಂತ ಇಷ್ಟು ತಿಳ್ಕೊಂಡ್ಬಿಡ್ತೀನಿ ನಾನು. ನೀವು ಅಷ್ಟೇ ತಿಳ್ಕೊರಿಲ್ಲ. ಯಾರು ನಿಮ್ಮನ್ನು ವಿರೋಧ ಮಾಡಾಕತ್ತಿದ್ರೆ ಅವಕ್ಕೆ ಅಜ್ಞಾನ ಐತಿ ಅಂತ ಇಷ್ಟು ಅನ್ಕೊಂಡು ಬಿಟ್ರಿ ಅಂತಂದ್ರೆ ಅವ್ರ ಬಗ್ಗೆ ನಿಮಗೆ ವೈಷಮ್ಯ ಬರೋದೇನೇ ಇಲ್ಲ. ನಮ್ಮ ದಾಸರು ಏನು ಮಾಡಿದ್ರು ಅಂತಂದ್ರೆ, ಅಪಮಾನವಾದದ್ದು ನಮಗ ಸನ್ಮಾನ ಅನ್ಕೊಂಡ್ರವ್ರು. ಏನಾಗೈತೆ ಅದು ನಮಗೆ ಒಳ್ಳೇದಕ್ಕೆ ಆಗೈತ್ರಿ, ನಮಗೇನು ಕೆಟ್ಟದ್ದಾಗಿಲ್ಲ ಅಂತಂದ್ರು. ಯಾಕ ಕಬೀರ್ ದಾಸಿಗೆ ಸನ್ಮಾನ ಮಾಡಿ ಕಳಿಸಿದ ಮಹಾರಾಜ. ಏನು ಮಾತಾಡ್ತಾರೆ ಗೊತ್ತಾಗೋದಿಲ್ರಿ ಜನ. ಒಂದು ಕ್ಷಣಕ್ಕೆ ಹಿಂಗೂ ಮಾತಾಡ್ತಿರ್ತಾರ, ಒಂದು ಕ್ಷಣಕ್ಕೆ ಹಿಂಗೂ ಮಾತಾಡ್ತಿರ್ತಾರ. 6 ಗಂಟೆಗೆ ಪ್ರವಚನ ಚಲುವಾಕತಿ, 7ಕ್ಕೆ ಮುಗೀತೈತಿ ಅಂತ ಎಲ್ಲ ಕಡೆ ಸುದ್ದಿ ಆಗಿತ್ತು. ಏನಿದ್ರು ಬಿಟ್ಟು ಬರಬೇಕಲ್ಲ, ಮತ್ತು ಕಮಿಟಿ ಅವ್ರು ಹೇಳಿದರು ಸ್ವಾಮಿಗಳು ಅವ್ರೇನು ಬದಲಾವಣೆ ಮಾಡುವಲ್ರು ಟೈಮ್ ಅಂಥೇಳಿ ಬರುವಷ್ಟು ಜನ ಬರಾಕತ್ತಿತ್ತು. ಗುಂಪು ಗುಂಪಾಗಿ ಹೆಣ್ಮಕ್ಳು ಬಂದು ಹೇಳ್ಕೊಂಡ್ರು, ಗುಂಪು ಗುಂಪಾಗಿ ಕಮಿಟಿಯವರು ಹೇಳ್ಕೊಂಡ್ರು, ಒಂದು ಸ್ವಲ್ಪ 6:30ಗೆ ಚಾಲೂ ಮಾಡ್ರಿ, ಒಂದು ಸ್ವಲ್ಪ 7:30ಗೆ ಮುಗಿಸ್ರಿ ಅಂತಂದರು. ಏನು ಹೇಳಿದರು ಸ್ವಾಮಿಗಳು ಬದಲಾವಣೆ ಆಗುವಲ್ರು ಅಂತೇಳಿ ಅದ್ರಾಗ ಎದ್ದ ಮಂದಿ ಹೊಂಟಿತ್ತು. ಓಣ್ಯಾಗ ಒಬ್ಬಾಕಿ ನೋಡಿದ್ಲು, ಏನಿದು ಇಷ್ಟ ಕುಂಡ ಮಂದಿ ಹೊಕ್ಕರ್ಲ, ಎದಕ್ಕೆ ಹೊಕ್ಕಿದ್ದಾರು, ನಾನು ಹೋಗಬೇಕು ತಡಿ ಅಂತೇಳಿ ಸ್ವಲ್ಪ ಅದು ನಿಧಾನದ ಹೆಣ್ಮಗಳು ಹೋದ್ರು. ಮಗ ಹುಡುಕ್ಯಾಡಿತ್ತಂತೇಳಿ ಅಂಗಳದಾಗ ಆಡಾಕತ್ತಿತ್ತು. ಓಡಿ ಬಾ ಇಲ್ಲೇ ಟೈಮ್ ಆಗೈತಿ ಅಂದಾಕಿನ ಕರ್ಕೊಂಡು ಹಂಗೆ ಒಂದಿಟ್ಟು ಮುಖ ತೊಳೆದು ಅವಸರದಾಗ ಇನ್ನು 2 ನಿಮಿಷ ಇತ್ತು, ಅಲ್ಲಿ ನೋಡಿದ್ರೆ 7 ನಿಮಿಷಕ್ಕೆ ನಡೆದು ಹೋಗ್ಬೇಕು, ಇದೇನು ಕಿರಿಕಿರಿ ಅಂದಾಕಿನ ಅವಸರದಾಗ ಅದು ಪ್ಯಾಂಟ್ ಹೊಲಸು ಮಾಡಿಕೊಂಡಿತ್ತು, ಅದನ್ನು ತೆಗೆದು ಮತ್ತೊಂದು ಹಾಕಿ ಹಂಗೆ ಹಾಕಿ ಒಂದಿಟ್ಟು ಮುಖಕ್ಕೆ ಪೌಡರ್ ಬಚ್ಚಿ ಹಿಂಗೇನೇನು ಮಾಡಿ ಹನಿಗೆ ಒಂದಿಟ್ಟು ವಿಭೂತಿ ಹಚ್ಚಿ ತಯಾರು ಮಾಡಿದ್ಲು. ನಿಲ್ಲಿಸಿ ತಾ ರೆಡಿನೇ ಆಗಿದ್ಲು, ನಡಿ ಹೋಗುನಂದ್ಲು. ಅದು ಮುಂದೆ ಹೋಗೋದ್ರಾಗೂ ಹೊಳ್ಕೊಂಬಿತ್ತು, ಹೊತ್ಕೊಂಡು ಬಿತ್ತದು. ಎಬಿಸಿ ನಿಲ್ಲಿಸಿದ್ಲಿ, ಅದಕ್ಕೆ ಬಿತ್ತು ಅಂತೇಳಿ ಮತ್ತೆ ಮುಂದಕ್ಕೆ ನಡಿ ಅಂತಾಳೆ, ಹೊತ್ಕೊಂಡು ಬಿತ್ತು. ಹೊಟ್ಟು ರುಮ್ ಅಂತ ಆಕಿಗೆ ಅಂಗಳದಾಗ ಆ ಓಡಾಡಿಕೊಂಡು ಆಡು ಹುಡುಗನ ಕರ್ಕೊಂಡು ಬಂದು ಅಂಗಿ ಚೊನ್ನ ಹಾಕಿದ್ರೆ ಇದೇನಿದು ನಡಿಯಾಕ ಬರೋಲ್ದಂಗೆ ಆತಲ್ಲ. ಮತ್ತೆ ಬಿಸಿ ನಿಲ್ಲಿಸಿದ್ಲು, ಮತ್ತೂ ಹೊತ್ಕೊಂಡು ಬಿತ್ತು, ಮುಂದಕ್ಕೆ ಹೋಗಾಕ ಒಲ್ದ. ಏ ಅಪ್ಪ, ನನ್ನ ಮಗನ ಕಾಲ ಹೋದು ಅಂದ್ಲಾಕಿ. ಒಂದೇ ನಿಮಿಷನಾಗ ನನ್ನ ಮಗನ ಕಾಲು ಹೋದು.
ಚೀರಾಡಕತ್ತಿಲ್ಲ ನೋಡ್ರಿ ಹಂಗ. ಇವಕ್ಕೆ ಊರನ್ನೋಕೆ ಕೆಲಸ ಇದ್ದಿಲ್ಲ, ಕಮಿಟಿ ಇವಕ್ಕೆ ಕೆಲಸ ಇದ್ದಿಲ್ಲ, ಎದಕ್ಕೆ ಕರೆಸಿದ್ವ ಏನ ಸ್ವಾಮಿನ, ಅದು ಎದಕ್ಕೆ ಬಂದಿತ್ತ ಏನ, ಇವು ಓನೇನು ಎಲ್ಲವು ಹೊಂಟಾವ, ಇವು ಹೊಂಟಾವ ಅಂತೇಳಿ ನಾನು ಹೊಂಟೀನಿ ಹಂಗೆ ಚಲುವ ಹಂಗೆ ದೊಡ್ಡ ಪ್ರಮಾಣ ಚೀರಾಡ್ಕೊಂತ. ಕಮಿಟಿಯವ್ರನ್ನೂ ಬೇಯಕತ್ತಾಳ, ಹೇಳೋರ್ನು ಬೇಯಕತ್ತಾಳ, ಹೋಗೋರ್ನು ಬೇಯಕತ್ತಾಳ, ಎಲ್ಲರಿಗೂ ಬಾಯಿಗೆ ಬಲ್ಲಂಗೆ ಬೈಕೊಂಡು ಚೀರಾಡುವಾಗ ಅವು ಏನು ಓನೇನು ನಾನು ಬರ್ತೀನಿ ಅಂದಿದ್ದು ಕಾಯ್ಕೋತೀನಿ ನಿಂತಿದ್ವಲ್ಲ, ಯಾಕೆ ಏನಾತು, ಏನಾಕೈತಿ, ಅದು ಯಾವುದೋ ಒಂದು ಬಂದತ್ತೆ ಅಂತ ಇವು ಯಾವನ್ನ ಕರ್ಸ್ಯಾವಂತ. ನನ್ನ ಮಗನ ಕಾಲ ಹೋದು, ಹೊಯ್ಕೊಂತಾಳ, ಚೀರಾಡ್ತಾಳ, ಏನು ಮಾಡ್ತಾಳ. ಜೊತೆಗೆ ಹಂಗ ಅಲ್ಲಿ ಹೊಂಟ ಗಣಮಕ್ಳು ಒಂದಿಷ್ಟು ಬಂದ್ರು, ಏನಾತ ಏನ ಅಂತೇಳಿ ಬಂದು ನೋಡ್ತಾರ, ಹಿಂಗಿಂಗಾಗೈತಿ, ಮತ್ತು ಬಿಡುವಾಳ ಹಂಗ ಬೇಯ್ತಾರ. ಊರಾಗ ಹಿರಿಯರಿಗೆ ಕೆಲಸ ಇಲ್ಲ, ತಂದು ಹಚ್ಚಾರ, ಏನಾರ ಆಗೈತಿ, ನನ್ನ ಮಗನ ಕಾಲ ಹೋಗ್ಯಾವ, ಅದಕ್ಕ ಹೊಂಟಿದ್ ನಾನು ಸುಡುಗಾಡ್ಕ ಆಕೆ ಅಂದಿದ್ದ ಇದು. ಅದ್ರಾಗ ಒಬ್ಬ ಶಾನೆ ಇದ್ದ, ಏನಾತವ ಅಂಗಳದಾಗ ಆಡಕತ್ತಿತ್ರಿ ಬಾ ಅಂದೆ, ಓಡ್ಕೊಂತ ಬಂತು, ಮುಖ ತೊಳೆದೆ, ಅಂಗಿ ನಾವು ಹೊಲಸಾಗಿದ್ದು ತೆಗೆದು ಚಲೋ ಹಾಕಿ ಕರ್ಕೊಂಡು ಹೊಂಟೀನ್ರಿ, ಕಾಲ ಹೋದು. ಅವ ನೋಡ್ತಾನೆ ದಿಟ್ಟಿಸಿ, ಏನಾಗಿತ್ತಂದ್ರೆ ಈಕೆ ಅವಸರದಾಗ ಆ ಪ್ಯಾಂಟಿನ್ಯಾಗ ಆ ಕಡೆ ಒಂದು ಈ ಕಡೆ ಒಂದು ಕಾಲು ಹಾಕ್ಬೇಕಿಲ್ಲ, ಎರಡೂ ಕಾಲು ಒಂದ್ರಾಗ ಸಿಗಿಸ್ಯಾಳ, ಅದು ಎಲ್ಲಿ ಹೋಗ್ಬೇಕದು? ಏಯ್ ಬುದ್ಧಿಗೇಡಿ, ಏನು ಮಾಡಿ ನೋಡಿಲ್ಲಿ, ಏನು ಮಾಡಿನ್ರಿ, ಒಂದ್ರಾಗ ಎರಡು ಕಾಲು ಸಿಗಿಸಿ ಹುಡುಗಂದು ಹೋಗಂದ್ರೆ ಎಲ್ಲಿ ಹೋಗತ್ತದ? ಅಯ್ಯಪ್ಪ ದೇವ್ರ ದೊಡ್ಡವ್ ನೋಡ್ರಿ, ಅದಕ್ಕೆ ಮಂದಿ ಎಲ್ಲರೂ ಹೊಂಟಾರ್ರಿ. ಅದಕ್ಕೆ ಚಲೋ ಸ್ವಾಮಿಗಳು ಬಂದು ಹಂಗ ಆಗ್ಲೇ ಚಲೋ ಆಗೇ ಬಿಟ್ರು ಅವ್ರು. ಸ್ವಾಮಿಗಳು ಚಲೋ ತಡನೇ ಇಲ್ಲ, ಹಂಗ ಹಿಂಗೆ ಅಂದ್ರೆ ಹಿಂಗೆ, ಹಂಗಂದ್ರೆ ಹಂಗೆ. ನಾ ಅನ್ಕೊಂಡೆ ಅಪ್ಪ ನಮ್ಮ ಊರನ್ನವ್ರು ಅಂತ ಮಂದಿ ಎಲ್ಲ ಚಲೋ ಕೆಲಸನ ಮಾಡಿರ್ತಾರೆ ಅನ್ಕೊಂಡೆ, ಇದಕ್ಕೆ ನಡೆಯಕ್ಕೆ ಬರ್ಲಾರ್ದಕ್ಕೆ ನಾ ಹಿಂಗಂದೆ. ಯಾವಾಗ ಏನಂತಾರೆ ಗೊತ್ತಾಗಲ್ಲ, ಅದಕ್ಕೆ ನೀವು ತಯಾರಾಗ್ರಿ. ಯಾವಾಗ ನೀವು ತಯಾರಾದ್ರಿ ನಿಮ್ಮ ಜೀವನ ನೆಮ್ಮದಿಯಾಗಿ ಹೊಂಟ ಬಿಡ್ತೈತೆ. ಅದು ಅದನ್ನು ಹಚ್ಕೊಳ್ಳುವಂಗಿಲ್ಲ, ಅದಕ್ಕೆ ನೀವು ತಯಾರಾಗಬೇಕು. ಬಂಗಾರವನ್ನ ಸುಟ್ಟು ಬೂದಿ ಮಾಡಿಬಿಡ್ಬೇಕಂತ ಬರ್ತೈತಂತೆ ಬೆಂಕಿ. ಬೆಂಕಿ ಏನಂತ ಬರ್ತದೆ? ಬಂಗಾರದ ದಿಮಾಕ್ ಭಾಳ ಆಗೈತಿ, ಅದನ್ನು ಸುಟ್ಟು ಬೂದಿ ಮಾಡ್ಬೇಕಂತೇಳಿ ಬಂದು ಬಿಡ್ತೈತಿ. ಆದ್ರೆ ಬಂಗಾರ ಬೂದಿ ಆಗುವುದಿಲ್ಲ. ಬಂಗಾರವನ್ನು ಪರೀಕ್ಷೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಬೆಂಕಿ ಬಂಗಾರ ಆಗುತ್ತೆ, ಬೂದಿ ಆಗುತ್ತೆ ಹೊರತಾಗಿ ಬಂಗಾರ ಎಂದು ಕೂಡ ಬೂದಿ ಆಗೋದಿಲ್ಲ. ನಿಮ್ಮನ್ನು ಯಾರಾದರೂ ನಾಶ ಮಾಡಬೇಕು ಅಂತ ಬಂದ್ರಂತಂದ್ರೆ ಅವ್ರು ನಾಶ ಆಗಬೇಕೇ ಹೊರತಾಗಿ ನೀವು ನಾಶ ಆಗಬಾರ್ದು ಅಂತಂದ್ರೆ ನೀವು ಸ್ಥಿಮಿತತೆಯನ್ನು ಕಳ್ಕೋಬಾರ್ದು. ಪ್ರಸನ್ನ ಚಿತ್ತರಾಗೇ ಇರಬೇಕು. ಬರ್ಲಿ ಏನು ಬರ್ತೈತಿ ನೋಡ್ಕೊಂತೀನಿ, ಯಾವ ಅಪವಾದ ಬರ್ತೈತಿ ಬರಲಿ ನೋಡ್ಕೊಂತೀನಿ, ನಾನು ಮಾತ್ರ ಕರೆಕ್ಟ್ ದಾರಿ ಒಳಗಿರ್ತೀನಿ ಅನ್ನುವಂತಹ ಒಂದು ವಿಚಾರದೊಳಗೆ ನೀವು ಬಂದಿದ್ದ ಕರೆ ಆದ್ರೆ ನಿಮ್ಮ ಬದುಕು ಬಹಳ ಆನಂದ ಆಗ್ತದ, ಚಲೋ ಆಕೈತಿ.